ಹೋದ ವರ್ಷ ತಾನು ಗೆದ್ದಿದ್ದಾರೆ. ಥರ್ಡ್ ಫೈನಲ್ ಫಾರ್ DCಗೆ, ಆಮೇಲೆ KKRಗೆ, ಆಮೇಲೆ third final for him. Right away it's a solid team, well rounded team. Hitters ಇದ್ದಾರಾ? ಇದ್ದಾರೆ. ಸ್ಟಾರ್ಟ್ ಕೊಡೋರು ಇದ್ದಾರಾ? ಇದ್ದಾರೆ. finishers ಇದ್ದಾರಾ? ಇದ್ದಾರೆ. ಆಲ್ರೌಂಡರ್ಸ್ ಇದ್ದಾರಾ? ಇದ್ದಾರೆ. ಆ ಮ್ಯಾಚಲ್ಲಿ ಪಟೀದಾರ್ ಆಡಿದ್ದು, ಅದು ಲಾಸ್ಟ್ ಬಾಲ್ ಸಿಕ್ಸರ್ ಹೊಡೆದಿದ್ದು. ನನಗೆ ಅವ್ರು ಸಿಕ್ಸರ್ ಹೊಡೆದಿದ್ದು ನೋಡಿ ಸಾಲ್ಟ್ ಹೊಡೆದಿದ್ದು ಅನ್ಕೊಂಬಿಟ್ಟೆ. ಆ ರೇಂಜಲ್ಲಿ ಹೊಡೆದಿದ್ರು ಅವ್ರು. ನೀವು ಸರಿಯಾಗಿ ಎಲ್ಲ ಒಂದು ಬೂದಿ ಮುಚ್ಚಿದ ಕೆಂಡ ಥರ ಅದು ಬೂದಿ ಹಿಂಗೆ ಸರ್ಸಿದ್ರೆ ಇವರು ಸಾಲಿಡ್ ಆಗಿದ್ದಾರೆ. ಕೊನೆಯ 6 ಪಂದ್ಯದಲ್ಲಿ 5 ಗೆಲ್ಲೋದು punjab ಮೇಲೆ, ಅದರಲ್ಲೂ 2 ಈ ಸೀರೀಸ್ನಲ್ಲಿ ಗೆದ್ದಿರೋದು, ಅದೊಂದು ಲೆಕ್ಕಕ್ಕೆ ತಗೋತಾರೆ.
ಯಾವ ಏರಿಯಾ ನೋಡಿದ್ರು ಕೂಡ RCBನೇ ಸ್ಟ್ರಾಂಗ್ ಇರೋದು ಅಂತ ನನಗನ್ನಿಸ್ತಾ ಇದೆ. ಯಾವ ಏರಿಯಾದಲ್ಲೂ ಕೂಡ ಡಾಮಿನೇಟ್ ಮಾಡೋಕ್ಕಾಗಲ್ಲ ಪಂಜಾಬ್ಗೆ ಅಂತ. ಹಿಂದಿನ ಮ್ಯಾಚ್ ನೋಡಿದ್ರು ಅದೇ ಕಾಣಿಸ್ತಾ ಇದೆ. ಅವ್ರು ಎಷ್ಟು ಏನು ಕೊಲ್ಯಾಪ್ಸ್ ಆಗೋಯ್ತು ಇಡೀ ಅವ್ರದ್ದು ಇನ್ನಿಂಗ್ಸ್ ಅಂದರೆ. ಸೊ RCBನ ಓಪನಿಂಗ್ ಆಗಿರಲಿ ಅಥವಾ ಫಿನಿಶಿಂಗ್ ಆಗಿರಲಿ, ಮಿಡ್ಲ್ ಆರ್ಡರ್ ಆಗಿರಲಿ, ಬೌಲಿಂಗಲ್ಲಾಗಿರಲಿ, ಬಹುಶಃ ಫೀಲ್ಡಿಂಗ್ ಒಂದು RCB ಸ್ವಲ್ಪ ಇನ್ನೂ ಸೆಟ್ಲ್ ಆಗಬೇಕು ಅಂತ ಅವತ್ತು ನೀವು ಹೇಳಿದ್ದು ಅದು ಹೌದು. ಯಾವ ಏರಿಯಾ RCB weak ಇದೆ ಅಂತ ಏನಾದರೂ ಅನಿಸುತ್ತಾ, ಅಥವಾ ಅವ್ರು ನಮ್ಮನ್ನು ಡಾಮಿನೇಟ್ ಮಾಡೋ ಏರಿಯಾ ಯಾವ್ದಿರ್ಬೋದು? ಕ್ಯಾಪ್ಟನ್ಸಿ ಒಂದು ನೀವು ಹೇಳಿದರೆ ಅದು ಪ್ರೂವ್ ಆಯಿತು. ಸೊ ಅಂದರೆ shreyas iyyer ಕ್ಯಾಪ್ಟನ್ಸಿ ಗೆದ್ದು ಪ್ರೂವ್ ಮಾಡಿದರು. ಸೊ ಯಾವ ಏರಿಯಾ ನಾವು ವೀಕ್ ಇದೀವಿ, ಯಾವ್ದ್ರಲ್ಲಿ ಅವ್ರು ಸ್ಟ್ರಾಂಗ್ ಇದ್ದಾರೆ ಅಂತ ಒಂದು ಅನಲೈಸ್ ಮಾಡೋದಾದ್ರೆ.
ಓಕೆ, ಇವಾಗ ಇಬ್ಬರದು ಸ್ಟ್ರೆಂತ್ಸ್ ನೋಡೋಣ. ಓಕೆ, ಅವ್ರ ಸ್ಟ್ರೆಂತು ಆಮೇಲೆ RCB strength ಎರಡು ನೋಡೋಣ. ಪಂಜಾಬ್ದು RCBದು ನೋಡೋಣ. ಆವಾಗ ಯಾವುದು ಅವ್ರ ಸ್ಟ್ರೆಂತ್ ಇದೆಯೋ ಅದು ಸ್ವಲ್ಪ ಮಟ್ಟಿಗೆ ಇವ್ರದ್ದು ವೀಕ್ನೆಸ್ಸು, ಯಾವ್ದು ಇವ್ರ ಸ್ಟ್ರೆಂತ್ ಇದೆಯೋ ಅದು ಸ್ವಲ್ಪ ಮಟ್ಟಿಗೆ ಅವ್ರದ್ದು ವೀಕ್ನೆಸ್ ಅಂತ ಒಂದು ಇಂಡೈರೆಕ್ಟಾಗಿ ಬರುತ್ತದೆ. ಸೊ ಈಗ ಇವ್ರದ್ದು ಸ್ಟ್ರೆಂತ್ಸ್ ಏನೇನು, punjab ಕಿಂಗ್ಸ್ ಸ್ಟ್ರೆಂತ್ಸ್ ಏನೇನು, ಅವರು ಟಾಪಲ್ಲಿ ಉಳಿದ್ರು. ಈ ಒಂದು ಹೀನಾಯ ಸೋಲಾದಮೇಲೆ ವಾಪಸ್ ಬಂದು ಮುಂಬೈ ಅಂತ ಟೀಮ್ಗೆ, ಮುಂಬೈ ಮೇಲೆ ಯಾರೂ 200 ಚೇಸೇ ಮಾಡಿಲ್ಲ 18 ವರ್ಷದಲ್ಲಿ. ಮುಂಬೈ 200 ದಾಟ್ಬಿಟ್ರೆ ಯಾರೂ ಗೆದ್ದೇ ಇಲ್ಲ ಮುಂಬೈ ಮೇಲೆ, ಮುಂಬೈ ಇಂಡಿಯನ್ಸ್ 18 ವರ್ಷದಲ್ಲಿ ಒಂದ್ಸಲಿ ಇಲ್ಲ ಆಯಿತು ಅಲ್ಲಾಯಿತು ಅಂತಲ್ಲ, 18 ವರ್ಷದಲ್ಲಿ ಯಾರೂ ಚೇಸ್ ಮಾಡಿಲ್ಲ, ಅದು ಗೆದ್ದರು, ಅದು ಹೆಗ್ಗಳಿಕೆ. Captaincy, he has led from the front, solid captain, cool captain, thinking captain. He goes by gut feel ಮೇಲೆ ಹೋಗ್ತಾರೆ. ಅಂದರೆ ಗಟ್ ಫೀಲ್ ಅಂದರೆ ಮನ್ಸು ಹೇಳ್ತಾ ಇದೆ ಅಂತ, ಮನ್ಸು ಹೇಳ್ತಾ ಇರೋದನ್ನು ಶಾಂತವಾದ ಮನಸ್ಸಿನಿಂದ ತೊಗೊಂಡ್ರೆ, ಮನ್ಸು ಹೇಳ್ತಾ ಇರೋದು ತೊಗೊಂಡ್ರೆ ಸಾಮಾನ್ಯವಾಗಿ they will end up on the winning side. ಯಾವಾಗ ಗಟ್ ಫೀಲ್ ತಪ್ಪಾಗತ್ತೆ ಅಂತಂದರೆ ಅವ್ರ ಮನ್ಸು ಇನ್ನೇನೋ ಹೇಳ್ತಾ ಇರುತ್ತೆ, ಅವಾಗ ಇನ್ನೇನೋ ಬೇರೆ ಏನೋ ಯೋಚನೆ ಮಾಡೋಕ್ಕೆ ನೋಡ್ತೀವಿ, or we are not sure ಅಂಥ ಟೈಮಲ್ಲಿ ಅವರು ಮುಗ್ಗರಿಸಿ ಬೀಳ್ತಾರೆ. ಸೊ ಅದೊಂದು ಕ್ಯಾಪ್ಟನ್ಸಿ ಅವ್ರು ಸರ್ವ್ ಆಗಿದೆ. ಪ್ಲಸ್ ಈ ಪಿಚ್, ಯಾವ ಪಿಚ್ ಮೇಲೆ, ಪಿಚ್ ನಂಬರ್ 6 ಯಾವ ಪಿಚ್ ಮೇಲೆ ಇವಾಗ ಆಡೋಕ್ಕೆ ಹೋಗ್ತಾರೆ ಫೈನಲ್ಲು, ಆ ಪಿಚ್ ಮೇಲೆ ಅವರು ಫಸ್ಟ್ ಮ್ಯಾಚ್ ಆಡಿದ್ದು ಇವ್ರ ಮೇಲೆ, GT ಮೇಲೆ. ಆ ಮ್ಯಾಚ್ನ ಅವ್ರು ಗೆದ್ದಿದ್ರು. ಓಕೆ, ಕೊನೆ ಓವರಲ್ಲಿ 23 ರನ್ ಹೊಡೆದ್ರು, 97 not out ಅನಿಸುತ್ತೆ shreyas iyyer ಮ್ಯಾಚ್ನಲ್ಲಿ. ಸೊ ಲಾಸ್ಟ್ ಓವರಲ್ಲಿ ಒಂದು ರನ್ ತೊಗೊಂಡು ಶಶಾಂಕ್ ಸಿಂಗ್ ಒಂದು ರನ್ ತೊಗೊಂಡ್ರು, ಒಂದೇ ರನ್ ಸಾಕು ಅಂತ. ಎರಡನೇ ರನ್ ಓಡೋದು ಬೇಡ, ಇವ್ರಿಗೆ 100 ಹೊಡಿಲಿ ಅಂದ್ಬಿಟ್ಟು ಅವ್ರು ವಾಪಸ್ಸು ಧಾವಂತ ಮಾಡಿ 2 ರನ್ ಹೊಡೆದ್ರು, 23 ರನ್ ಬಂತ ಆ ಓವರು. 97ಲ್ಲಿದ್ದರು, ಒಂದು ಬಾಲು ಫೇಸ್ ಮಾಡೋಕ್ಕಾಗಿಲ್ಲ ಅವರು, They won by 11 runs. ಏನೋ ಮಾಡೋಕ್ಕೆ ಹೋಗ್ಬಿಟ್ಟು ಕಮ್ಮಿ ಆಗಿಬಿಟ್ಟು ಒಂದು ರನ್ ಎರಡು ರನ್ ಹೊಡ್ಬಿಟ್ಟು 100 ಹೊಡೆದ್ಬಿಟ್ಟು ಅವ್ರು ಅದಕ್ಕೆ ಅವರು ಪರ್ಸ್ನಲ್ ಗ್ಲೋರಿಗೆ ಹೋಗಲಿಲ್ಲ. ಸೊ ಯಾವ ಪಿಚ್ ಮೇಲೆ ಅವ್ರು ಈಗ ಆಡ್ತಾ ಇದ್ದಾರೆ, ಫಸ್ಟ್ ಮ್ಯಾಚ್ ಅಲ್ಲಿ ಗೆದ್ದಿದ್ದಾರೆ. Of course magical spell by Vyshak, ಅದು ಯಾರೂ ಮರೆಯೋಂಗೆ ಇಲ್ಲ. ಒಂಥರ ಅವ್ರು ಸುಮ್ಮನೆ ಸುಮ್ಮನೆ ಕಂಪ್ಲೀಟ್ ಮಾಡಬೇಕಾಯ್ತು ಅಷ್ಟೇ ಓವರ್ಸ್ ಅವ್ರಿಗೆ ಬಂದ್ಬಿಟ್ಟಿರೋದು. ಅಲ್ಲಿ ವೈಶಾಖ್ ಬಂದ್ಬಿಟ್ಟು 2 overs for 5 runs 8 runs ಏನೋ ಕೊಟ್ಟರು, ಜಸ್ಟ್ ಇಂಪಾಸಿಬಲ್ ಆ ಟೈಮ್ನಲ್ಲಿ. ಸೊ ಆ ಮ್ಯಾಚ್ ಅವ್ರು ಗೆದ್ದಿದ್ರು. ಸೊ ಆ ಮ್ಯಾಚ್ ಅಲ್ಲಿ ಗೆಲ್ತಾ ಅಲ್ಲಿ ಆಡ್ತಾ ಇದ್ದಾರೆ, ಅವ್ರ ಕಾನ್ಫಿಡೆನ್ಸ್ ಇರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ಅವರು ಈಗಾಗಲೇ ahamedabad ಗೆ ಬಂದು ಒಂದು ಮ್ಯಾಚ್ ಆಡಿದ್ದಾರೆ. ahamedabad ಗೆ ಬಂದು ಒಂದು ಮ್ಯಾಚ್ ಆಡಿದ್ದಾರೆ. ಸೊ ನಾವು ಆಡಿದ್ದು ಯಾವತ್ತು 29th, ನಮ್ಮ ಒಂದು ಕ್ವಾಲಿಫೈಯರ್ ಆಗಿದ್ದು 29ನೇ ತಾರೀಕು. ಅದಾದಮೇಲೆ 30, 31, 1, 2, 4 ದಿವಸ ಆದಮೇಲೆ 5ನೇ ದಿವಸ ನಾವು ನಾಳೆ ದಿವಸ ಮ್ಯಾಚ್ ಆಡ್ತಾಯಿದ್ದೀವಿ. ಇವ್ರಿಗೆ ನಿನ್ನೆ ತಾನು ಆಡಿದ್ದಾರೆ. ಅದೊಂದು ಖಂಡಿತವಾಗ್ಲೂ ಡೆಫಿನೆಟ್ಲಿ ಅವ್ರಿಗೆ ಬಂದು ಈ ಪಿಚ್ ಮೇಲೆ, ಈ ಸರೌಂಡಿಂಗ್, ಈ ವಾತಾವರಣದಲ್ಲಿ ಆಡಿ ಗೆದ್ದು, ಚೇಸ್ ಮಾಡಿ ಗೆದ್ದು ಒಂದು ಅಡ್ವಾಂಟೇಜ್ ಇದೆ. ಪ್ಲಸ್ ಅವ್ರಿಗೆ ಚೇಸ್ ಮಾಡಿದಾಗ ಅವರು ಗೆದ್ದಿದ್ದಾರೆ. ಈವನ್ RCB ಮೇಲೆ ಗೆದ್ದಿದ್ದಾರೆ. RCB ಮೇಲೆ ಅವರು ಒಂದೇ ಗೆದ್ದಿರ್ಬೋದು, ಕೊನೆಯ 6ರಲ್ಲಿ ಒಂದೇ ಗೆದ್ದಿರೋದು, ಆದರೆ ಅದು ಚೇಸ್ ಮಾಡುವಾಗ ಬೆಂಗಳೂರಲ್ಲಿ ಗೆದ್ದಿದ್ದು, ಆಯಿತಾ. ಸೊ ಅವ್ರಿಗೂ ಸಾಕಷ್ಟು ಹಲವಾರು ಅಡ್ವಾಂಟೇಜಸ್ ಇದೆ. ಅವ್ರ ಬೌಲಿಂಗ್ ಸ್ವಲ್ಪ ಕೂಡ್ಕೊಂಡು ಚೆನ್ನಾಗಿ ಬರ್ತಾ ಇದೆ. ಯುಜುವೇಂದ್ರ ಚಹಲ್ ಆಡಿದ್ರೆ definitely it will make a difference to their bowling, it will make a difference. ಅದರಲ್ಲೂ ಚಹಲ್ದೇನು ಅಂತಂದರೆ ಅವ್ರಿಗೆ RCB ಬಿಟ್ಟಿರೋ ಟೀಮು ಒಂಥರ ಒಂದು ಅದಿರುತ್ತೆ, ಯಾರ್ಯಾರು ಬಿಟ್ಟರು, ಮೊಹಮ್ಮದ್ ಸಿರಾಜಿಗೆ ಬಿಟ್ಟರು, ಅವ್ರು ಬಂದು ಮಾರಕ ಬೌಲಿಂಗು ಬೆಂಗಳೂರಲ್ಲಿ, ಆಯಿತಾ, ಅರ್ಧ ಅವರೇ ಗೆಲ್ಲಿಸ್ಬಿಟ್ರು. ಒಂದ್ಸಲಿ ಶ್ರೇಯಸ್ ಗೋಪಾಲ್ ಬಂದ್ಬಿಟ್ಟು RCB ಮೇಲೆ 4 ವಿಕೆಟನ್ನು ತೆಗೆದಿದ್ರು ಅವರು, ಇನ್ಕ್ಲೂಡಿಂಗ್ Virat Kohli's wicket. So ಯಾರಿಗೆ ಅದು ಆ ಥರ ಅದೇ ಥರ ಯುಜುವೇಂದ್ರ ಚಹಲ್ಗೆ it will make a he might make a difference to RCB's chances. So ಅವರಿದ್ದಾರೆ. ಅವ್ರು ಮಿಕ್ಕಿದ್ದು ಒಮರ್ ಜಾಯ್ ಚೆನ್ನಾಗಿ ಮಾಡ್ತಿದ್ದಾರೆ. ವೈಶಾಖ್ ವಿಜಯ್ ಕುಮಾರ್ ಅಂತೂ ಒಂಥರ ಡ್ರೀಮ್ ಬೌಲಿಂಗ್ ಅವ್ರದ್ದು. Though first and second over ಸಖತ್ತಾಗಿ ಮಾಡ್ತಿದ್ದಾರೆ, ಥರ್ಡ್ ಆ್ಯಂಡ್ ಫೋರ್ತ್ ಓವರ್ ಸ್ವಲ್ಪ ಸುಮಾರಾಗಿ ಮಾಡ್ತಿದ್ದಾರೆ. ಅದಕ್ಕೋಸ್ಕರನೂ ಫೋರ್ತ್ ಓವರ್ ಕೊಡದೇ ಇರ್ಬೋದು ಅವ್ರಿಗೆ. ಅವತ್ತು 3 overs 30 runs ಇತ್ತು, ಇವರು 2 overs 24 runs Omar Zai ಅಂದರೆ ಒಮರ್ ಜಾಯ್ಗೆ ಕೊಟ್ಟರು, ಅವ್ರು ವಿಕೆಟ್ ತೆಗೆದ್ರು. ಸೊ ಆ ಗಟ್ ಫೀಲ್ ಎಲ್ಲ, ಪ್ಲಸ್ ಗಟ್ ಫೀಲ್ ಯಾಕೆ ಬರುತ್ತೆ, ಎಲ್ಲಿಂದನೋ ಒಂದು ಸಣ್ಣ ಕ್ಯಾಲ್ಕುಲೇಷನ್ ಎಲ್ಲೋ ಇರುತ್ತೆ, ನಡೀತಾ ಇರುತ್ತೆ. ಸೊ ಅದೆಲ್ಲ ಒಂದು ಲೆಕ್ಕಕ್ಕೆ ತೊಗೊಂಡು ಅಷ್ಟು ಥಿಂಕಿಂಗ್ ಕ್ಯಾಪ್ಟನ್ ಅವರು shreyas iyyer. ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂಯಿಂದ ಆಗಿರ್ಬೋದು. ಪ್ಲಸ್ shreyas iyyer ಅವ್ರ ಟೀಮ್ಗೆ ಲಾಸ್ಟ್ ಇಯರ್ ತಾನು ಗೆದ್ದಿದ್ದಾರೆ, ಹೋದ ವರ್ಷ ತಾನು ಗೆದ್ದಿದ್ದಾರೆ. ಥರ್ಡ್ ಫೈನಲ್ ಫಾರ್ ಹಿಮ್, DCಗೆ, ಆಮೇಲೆ KKRಗೆ, ಆಮೇಲೆ third final for him as a captain. ಹಾಂ, ಆ್ಯಂಡ್ ಅಕಸ್ಮಾತ್ ಒಂದು ಏನಾಗುತ್ತೆ, ಈ ಗೆದ್ದರೆ ಒಂದು ಪಟ್ಟ ಬರುತ್ತೆ ಅಂತಂದಾಗ ಒಂದು ಎಕ್ಸ್ಟ್ರಾ ಸ್ಫೂರ್ತಿ ಸಿಗುತ್ತೆ ಅವ್ರಿಗೆ, ಒಂದು ಎಕ್ಸ್ಟ್ರಾ ಒಂದು ಕಾನ್ಫಿಡೆನ್ಸು, ಒಂದು ಎಕ್ಸ್ಟ್ರಾ ಪುಷ್ ಸಿಗುತ್ತೆ. He will be the only captain who has won 2 IPL titles for 2 different teams. ಯಾರೂ ಗೆದ್ದಿಲ್ಲ ಅದನ್ನು. ಇವರು ಹಾರ್ದಿಕ್ ಪಾಂಡ್ಯ ಏನಾದರೂ ನಿನ್ನೆ ಗೆದ್ಬಿಟ್ಟು ನಾಳೆನೂ ಗೆದ್ದಿದ್ರೆ ಹಾರ್ದಿಕ್ ಪಾಂಡ್ಯನು GTನೂ ಗೆಲ್ಸ್ದಂಗಾಯಿತು, ಮುಂಬೈ ಇಂಡಿಯನ್ಸ್ನೂ ಗೆಲ್ಸ್ದಂಗಾಯಿತು. ಅದೇ ಥರ ಇವರು KKRನೂ ಗೆಲ್ಸ್ದಂಗೆ ಆಗುತ್ತೆ. ಅಕಸ್ಮಾತ್ ನಾಳೆ ಏನಾದ್ರು ಅವ್ರು if they are on the winning side ಅವ್ರು ಗೆದ್ದರೆ they will be on the he will get the ಇದು ಸೆಕೆಂಡ್ ಟೀಮ್ನ ಲೀಡ್ ಮಾಡಿದೆ, I mean ಗೆಲ್ಲಿಸ್ದಂಗೆ. ಸೊ ಹಲವಾರು ಸ್ಟ್ರೆಂತ್ಸು ಅವ್ರ ಕಡೆ ಇದೆ, ಎಂಡ್ಲೆಸ್ ಅನಿಸ್ತಾ ಇರುತ್ತೆ. ಸೊ ಹಲವಾರು ಸ್ಟ್ರೆಂತ್ಸ್ ಅವ್ರ ಕಡೆ ಇದೆ. ಸೊ ಅದು ಹೆಚ್ಚು ಕಮ್ಮಿ ಇನ್ನೇನಾದರೂ ಒಂದು ನೆನಪು ಬಂದರೆ ಅದನ್ನು ವಾಪಸ್ ಆ ಕಡೆಗೆ ಹೋಗ್ತೀನಿ. ಸೊ ನಮ್ಮ RCB strengths ಏನೇನಿದೆ ಅಂತ ನೋಡೋಣ. RCB strength straight away it's a solid team, well rounded team. Hitters ಇದ್ದಾರಾ? ಇದ್ದಾರೆ. ಸ್ಟಾರ್ಟ್ ಕೊಡೋರು ಇದ್ದಾರಾ? ಇದ್ದಾರೆ. finishers ಇದ್ದಾರಾ? ಇದ್ದಾರೆ. ಆಲ್ರೌಂಡರ್ಸ್ ಇದ್ದಾರಾ? ಇದ್ದಾರೆ. ಬೌಲಿಂಗ್ ಚೆನ್ನಾಗಿ ಮಾಡೋರು ಇದ್ದಾರಾ? ಇದ್ದಾರೆ. ಬೌಲಿಂಗ್ನಲ್ಲಿ ವ್ಯತ್ಯಾಸ ಮಾಡಿ ಟಾಪ್ ಬೌಲಿಂಗ್ ಮಾಡೋರು ಇದ್ದಾರಾ? ಅವರು ಇದ್ದಾರೆ. ಎಲ್ಲರೂ ಇದ್ದಾರೆ. RCBನಲ್ಲಿ ನಿಮಗೆ ಒಂಥರ ಬೆಟ್ ಮಾಡಿಸೋಂಗೆ ಎಲ್ಲ ಇಲ್ಲ ಇದ್ದಾರೆ. ಹೋದ ಸಲ ತನಕ ಏನಾಗ್ತಾಯಿತ್ತು, ಭುವನೇಶ್ ಕುಮಾರ್ ಒಬ್ಬರು ಅಥವಾ ಇನ್ನೊಬ್ಬರು ಅಥವಾ ಇನ್ನೊಬ್ಬರು ಆ ಥರನೇ ಇರ್ತಾಯಿತ್ತು. ಈಗ ಭುವನೇಶ್ ಕುಮಾರ್ ಇದ್ದಾರೆ, ಅವರು ಇದ್ದಾರೆ, ಆಮೇಲೆ hazelwood ಇದ್ದಾರೆ, ಯಶ್ ದಯಾಳ್ ಇದ್ದಾರೆ, ಆಯಿತಾ. ಆಮೇಲೆ ನಮ್ಮ ಸ್ಪಿನ್ನರ್ಗೆ ಕೃಣಾಲ್ ಪಾಂಡ್ಯ ಇದ್ದಾರೆ, ಸುಯೇಶ್ ಶರ್ಮಾ ಇದ್ದಾರೆ. So I mean it's quite solid. ಅಂದರೆ ನಿಮಗೆ ಇದು ಈ ಟೀಮ್ ಮೇಲೆ ನಿಮ್ಗೆ ಗೆಲ್ಲಬೇಕು ಅಂತಂದರೆ ಒಂದು ಮುಂಬೈ ಇಂಡಿಯನ್ಸ್ಗೆ ಎಷ್ಟು ಕಷ್ಟಪಟ್ಟರೋ ಅದಕ್ಕೇನು ಜಾಸ್ತಿ ಕಷ್ಟಪಡಬೇಕಾಗತ್ತೆ. ನಮ್ಮ ಒಂದು ರಿನ್ಯೂಡ್ ಕಾನ್ಫಿಡೆನ್ಸು, ಒಂದು ಆ ಒಂದು ಮನಸ್ಥಿತಿನ ಯಾವ ಸ್ಥಿತಿನಲ್ಲಿ ಇದ್ದಾರೆ ಅಂತಂದರೆ it will make a difference, ಆಯಿತಾ. ಅದರಲ್ಲೂ ನಾನು ಹೇಳಿದ್ನಲ್ಲ, ನಿಮಗೆ ಇದು ಕಮ್ಮಿ ಅನ್ಸ್ಬೋದು ಅಥವಾ ಏನು ದೊಡ್ಡ ವಿಷಯ ಅಲ್ಲ ಅನ್ಸ್ಬೋದು. 8 ಬಾಲ್ ಬಂದು ಆ ಮ್ಯಾಚಲ್ಲಿ ಪಟೀದಾರ್ ಆಡಿದ್ದು, ಅದು ಲಾಸ್ಟ್ ಬಾಲ್ ಸಿಕ್ಸರ್ ಹೊಡೆದಿದ್ದು. ನನಗೆ ಅವ್ರು ಸಿಕ್ಸರ್ ಹೊಡೆದಿದ್ದು ನೋಡಿ ಸಾಲ್ಟ್ ಹೊಡೆದಿದ್ದು ಅಂದ್ಕೊಂಬಿಟ್ಟೆ, ಆ ರೇಂಜಲ್ಲಿ ಹೊಡೆದಿದ್ರು ಅವರು. ಸೊ ಅವ್ರು ಆ ಶಾಟ್ ಅಲ್ಲಿ ಹೊಡೆದಿದ್ದಾರೆ ಅಂತಂದರೆ maybe that will all help in the final ಅಂತಲೇ ಹೇಳಿದ್ದೆ ನಾನು. ಇವಾಗಲೂ ಅದನ್ನೇ ಹೇಳ್ತೀನಿ ನಾನು. ಸೊ ಏನಾಗುತ್ತೆ ಅಂತಂದರೆ ನಮ್ಮದು ಎಲ್ಲ ವೆಲ್ ರೌಂಡೆಡ್ ಟೀಮ್, ಅದಕ್ಕೆ ಮುಂದೆ ಎಲ್ಲ ಬಿಟ್ಸ್ ಆ್ಯಂಡ್ ಪೀಸಸ್ ಆಗೋಗುತ್ತೆ. ಇವಾಗ ಬೋಲ್ಟ್ ಬಿಟ್ಟರೆ ಮುಂಬೈ ಇಂಡಿಯನ್ಸ್ ಕಡೆ ಬುಮ್ರಾ, ಬುಮ್ರಾ ಬಿಟ್ಟರೆ ಬೋಲ್ಟು, ಮಿಕ್ಕವರೆಲ್ಲ ಯಾರು ಒಂಥರ not nobody of note. ಅದರಲ್ಲೂ ಲೆಫ್ಟ್ ಇವರು ಸ್ಯಾಂಟ್ನರು ಬರೀ ಲೆಫ್ಟಿಗೆ ಬೌಲಿಂಗೇ ಮಾಡೋಂಗಿಲ್ಲ, ಬರೀ ರೈಟಿಗೆ ಮಾಡೋ ಥರ ಆಗೋಗಿದೆ. ಸೊ ಆದ್ರಿಂದನೇ ಅವ್ರು ನೆನ್ನೆ ಸೋತಿದ್ದು. ಯಾವಾಗ ಬೋಲ್ಟ್ ಹೊಡೆದ್ರು, ಯಾವಾಗ ಬುಮ್ರಾಗ್ ಹೊಡೆದ್ರು, ಬೋಲ್ಟ್ಗೆ ಹೊಡೆದ್ರು, ಬುಮ್ರಾಗ್ ಹೊಡೆದ್ರು, it made a big difference to the match, ಆಯಿತಾ. ಅದೇ ಥರನೇ ನಮ್ಮ ಇದಕ್ಕೆ ತೊಗೊಂಡ್ರೆ ಫುಲ್ಲು ಸಾಲಿಡ್ ಟೀಮು. ಇವರು ನಿಮಗೆ ಸಾಲ್ಟು ಪ್ರೂವ್ ಮಾಡ್ಕೊಂಡಿದ್ದಾರಾ? ಪ್ರೂವ್ ಮಾಡ್ಕೊಂಡಿದ್ದಾರೆ. Virat Kohli ಪ್ರೂವ್ ಮಾಡ್ಕೊಂಡಿದ್ದಾರಾ? ಮಾಡ್ಕೊಂಡಿದ್ದಾರೆ. ಈವನ್ ಇವರು ಅವತ್ತು ವಿನ್ನಿಂಗ್ LSG ಮೇಲೆ ಗೆದ್ದಾಗ ಮಯಾಂಕ್ ಅಗರ್ವಾಲ್ ಕೂಡ ಆಡಿದ್ರು. ಅವ್ರಿಗೆ ಸಿಕ್ಕಿರೋದೇ ಎರಡೋ ಮೂರೋ ಚಾನ್ಸು. ಸೊ ಅದರಲ್ಲಿ ಅವರು he has made his presence felt. ಅಲ್ಲಿ ಅದು ಹೆಂಗಿರುತ್ತೆ ಅವ್ರದ್ದು, ಅವ್ರು ಮ್ಯಾಚ್ ಆದಮೇಲೆ ಹೆಂಗೆ ಮಾತಾಡಿದ್ರು, ಹೆಂಗೆ ಜಿತೇಶ್ ಶರ್ಮಾಗೆ ಅವರು ಹೊಗಳ್ತಾ ಇದ್ರು. Is a total team man. ನಾನು ಹೇಳಿದ್ನಲ್ಲ, ನಮ್ಮ ರಾಜ್ಯದವ್ರಿಗೆ ಎಷ್ಟು ಹೊಗಳಿದ್ರು ಸಾಲದು. ಸೊ ಅದೇ total team man and he has also performed. ಅದಾದಮೇಲೆ ನಿಮಗೆ ಬರೋದು Patidar. Patidar 100% is a match winner, I am captain, cool head, ಭಾಳ ಚೆನ್ನಾಗಿ ಅವರು ಕ್ಯಾಪ್ಟನ್ಸಿ ಮಾಡ್ತಾಯಿದ್ದಾರೆ. ಅದೇನಾಗಿದೆ, ನಮಗೆ shreyas iyyer ಆ ಕಡೆ ಇರೋದ್ರಿಂದ, ಒಂದು IPL ಈಗಾಗಲೇ ಗೆಲ್ಲಿಸಿರೋದ್ರಿಂದ ನಮಗೆ ಅದು ಇಲ್ಲಿ ಸ್ವಲ್ಪ ಎಲ್ಲೋ ಒಂದು ಮಂಜು ಕಾಣಿಸ್ತಾ ಇದೆ. ನೀವು ಸರಿಯಾಗಿ ಎಲ್ಲ ಒಂದು ಅಂದರೆ ಅದು ಬೂದಿ ಮುಚ್ಚಿದ ಕೆಂಡ ಥರ, ಅದು ಬೂದಿ ಹಿಂಗೆ ಸರ್ಸಿದ್ರೆ ಇವರು ಸಾಲಿಡ್ ಆಗಿದ್ದಾರೆ. ಇವರು ಒಂದು ವರ್ಷದಿಂದ ಇವರು ರೈಡಾರಲ್ಲಿದ್ದಾರೆ RCBಗೆ.
ಇವ್ರನ್ನ ತೊಗೋಬೇಕು, ಕ್ಯಾಪ್ಟನ್ಸಿ ಮಾಡ್ತಾರಾ ಅಂದ್ಬಿಟ್ಟು. ಸಾಲಿಡ್ ಕ್ಯಾಪ್ಟನ್ he is. ಅವ್ರು ಇದನ್ನು ಕ್ಯಾಪ್ಟನ್ಸಿ ತೊಗೊಳ್ಳಿಲ್ಲ, ರಂಜಿ ಟ್ರೋಫಿನೂ ಮಾಡಲಿಲ್ಲ ಅವರು. Solid captain, very very well known, very well accepted. ನೀವು ನಂಬೋದಿಲ್ಲ, ಪಟ್ನಾನಲ್ಲಿ, ಓಕೆ, ಮೊಯಿನುದ್ದೌಲಾ ಸ್ಟೇಡಿಯಂನಲ್ಲಿ ಸುಮಾರು ಜನ ಬರ್ತಾರೆ ಇದನ್ನು ನೋಡೋದಕ್ಕೆ. ಒಂದು ಬಾಂಬೆ ಮ್ಯಾಚ್, ಬಾಂಬೆ ವರ್ಸಸ್ ಬಿಹಾರ್ ಆದಾಗ 15ರಿಂದ 20 ಸಾವಿರ ಜನ ಬರ್ತಾಯಿದ್ರು ಪ್ರತಿದಿನ. ಬಿಹಾರ್ ವರ್ಸಸ್ MP match ಆದಾಗಲೂ ಸಾವಿರಾರು ಜನ ಬಂದಿದ್ದರು. ಅವಾಗೇನೋ ಹಬ್ಬದ ಟೈಮು, ಸ್ವಲ್ಪ ಛಟ್ ಪೂಜಾನೇನೋ ಅಂತಾರೆ. ಸೊ ಅದಕ್ಕೆ ಒಂದು ಸುಮಾರು ಜನ ಬಂದಿದ್ದರು. ಆವಾಗ ಸುಮಾರು ಜನ RCB RCB ಅಂತ ಕೂತ್ಕೋತಾ ಇದ್ರು ಪಟ್ನಾನಲ್ಲಿ. When nobody is there, only Patidar batting, Patidar fielding, Patidar ಆ ಕಡೆ ಎಲ್ಲ ಹೋಗೋದು, ಕಿರ್ಚೋದು. ಅದು ಹಂಗಿಂಗೆ ಕಿರ್ಚೋದಲ್ಲ, ಒಂದು 1000 ಜನ ಒಟ್ಟಿಗೆ RCB ಅಂತ ಕಿರ್ಚೋದು ಪಟ್ನಾ ಸ್ಟೇಡಿಯಮ್ಮಲ್ಲಿ, ಬಿಹಾರ್ ಸ್ಟೇಡಿಯಮ್ಮಲ್ಲಿ. ಸೊ ಯೋಚನೆ ಮಾಡಿ ಯಾವ ಮಟ್ಟಿಗೆ ಅವ್ರಿಗೆ ಒಂದು ಫ್ಯಾನ್ ಫಾಲೋಯಿಂಗು, RCBಗೆ ಯಾವ ಫಾಲೋಯಿಂಗ್ ಇದೆ ಅಂತ. ಸೊ ಹಂಗಿರೋದ್ರಿಂದ so Patidar will be there. He is a big draw, ಅಂದರೆ ಒಂಥರ ಅವರು, and it will make a difference to him. ಇವಾಗ ಅವ್ರನ್ನ ತೊಗೊಂಡಿದ್ದು ಮೇಯ್ನ್ಲಿ ಯಾತಕ್ಕೆ, ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡ್ತಾರ ಅಂತೆಲ್ಲ ತೊಗೊಂಡಿದ್ದೇನು ಅಂತಂದರೆ, ಅವರು ಸೈಯದ್ ಮುಷ್ತಾಕ್ ಟ್ರೋಫಿ ಅಂತ BCCI ನಾವು ನಡೆಸ್ತಾರೆ, T20 trophy. ಅದನ್ನು ಅವರು MP final ತನಕ ತೊಗೊಂಡೋಗಿದ್ರು. ಫೈನಲ್ನಲ್ಲೂ ಏನು ಒಂದು ತೀರಾ ಬಾಂಬೆ ಲಾಸ್ಟಲ್ಲಿ ಆ ಶೆಡ್ಗೆ ಅನ್ನೋರು ಒಂದು ಐದಾರು ಸಿಕ್ಸರು ಎಲ್ಲ ಹೊಡೆದಾಕ್ಬಿಟ್ರು. ಅದೇನಾದರೂ ಆಗಿರಲಿಲ್ಲ ಅಂದರೆ ಆಲ್ಮೋಸ್ಟ್ ಇವರು ಗೆದ್ದೇ ಬಿಟ್ಟಿರೋರು MP. So ಅಲ್ಲಿವರೆಗೂ ತೊಗೊಂಡೋಗಿದ್ರು. ಸೊ ಅಲ್ಲಿ ಅವ್ರನ್ನ ಲೀಡರ್ಶಿಪ್ ಸ್ಕಿಲ್ಸ್ ಎಲ್ಲ ಅವ್ರನ್ನ ನೋಡಿದ್ದಾರೆ. And very cool, calm and very very well respected. ನಮ್ಮ ರೆಫ್ರಿ ನಮಗೆ ಹೇಳ್ತಾಯಿದ್ರು ಎಲ್ಲರಿಗೂ, ಅವ್ರು ಇವರು ಇನ್ಶರ್ಟ್ ಮಾಡೋಕ್ಕೆ ಹೇಳಿ ಅಂತ. ನಾರ್ಮಲಿ ಅದೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಇನ್ಶರ್ಟ್ ಮಾಡೋಕ್ಕೆ ಹೇಳಿ ಇವ್ರಿಗೆ ಅಂತ. ಸೊ ಅಂಪೈರ್ಸು ಹೇಳಿದ ತಕ್ಷಣ ತಕ್ಷಣ ಇನ್ಶರ್ಟ್ ಇವರು ಪಟಿದಾರ್. ವೆಂಕಟೇಶ್ ಅಯ್ಯರು ಅಷ್ಟೇ, ಇನ್ಶರ್ಟ್ ಮಾಡಿದ ಫಸ್ಟ್ ತಕ್ಷಣ ಇನ್ಶರ್ಟ್. ಅಂದರೆ ಒಂಥರ ಬೇರೆಯವರಾಗಿದ್ದರೆ ಏನಾಗಬೇಕಾಗಿದೆ, ಬೇರೆಯವ್ರು ಆಡಲ್ವಾ, ಅದು ಇದು ಅಂತೊಂದು ಪ್ರಶ್ನೆ ಆದರೂ ಬರುತ್ತಲ್ವ? ಏನೂ ಇಲ್ಲ, ಫಾರ್ the game, ಅಷ್ಟು respect for the game. So ಅದಕ್ಕೆ ಸೊ ಪಟ್ಟಿದಾರ್ ಅನ್ನೋದು ಒಂಥರ ಸಣ್ಣ ವಿಷಯ ಅಲ್ಲ, ದೊಡ್ಡ ವಿಷಯ RCBಗೆ. ಅದರಲ್ಲೂ ಅವ್ರು ಇಲ್ಲಿವರೆಗೂ ನಡ್ಕೊಂಡಿರೋದು, ಅವ್ರ ನಡತೆ, ಅವರು ಆಡಿರೋದು ಸ್ವಲ್ಪ ಅದೇನಾಗುತ್ತೆ, ಈ 100%ಏ ಸಾಲದು ಒಂದು ಒಂದು ಪ್ಲೇಯರ್ಗೆ. IPL ಇಲ್ಲಿವರೆಗೂ ಬರಬೇಕು, ಇಲ್ಲೆಲ್ಲ ಗೆಲ್ಲಬೇಕು, ಇಲ್ಲೆಲ್ಲ ಸಾಧಿಸ್ಬೇಕು ಅಂದರೆ ಅವ್ರು 100%ಏ ಸಾಲದಾಗತ್ತೆ. ಅದರಲ್ಲಿ ಅವ್ರಿಗೇನೋ ಒಂದು ಕೈ ಏಟು, ಕಾಲೇಟು, ಊನ ಇದ್ದರೆ ಅದು ಸ್ವಲ್ಪ ಅದು ಅವ್ರಿಗೆ ಡೌಟ್ ಕೊಟ್ಬಿಡುತ್ತೆ. ಅಂದರೆ ಅದು ಹೊಡಿಯೋಕ್ಕಾಗತ್ತಾ ನನಗೆ ಅನ್ನೋ ಡೌಟ್ ಕೊಟ್ಬಿಡುತ್ತೆ. ಸೊ ಆಗಿದ್ದಿದ್ದರಿಂದ ಅವ್ರ ಕೈಗೆ ಒಂದು ಸ್ವಲ್ಪ ಏಟ್ ಬಿದ್ದಿದ್ರಿಂದ he was ಸ್ವಲ್ಪ ಅವರು ಡೌನ್ ಆಗೋಗಿದ್ರು ಒಂದು ಮೂರು ನಾಲ್ಕು ಮ್ಯಾಚು. ಅದಕ್ಕೆ ನಾನು ಹೇಳಿದ್ದು ಸಾಲ್ಟ್ ಹೊಡೆದ್ರು ಅಂದ್ಕೊಂಡೆ ಅಂತ ಇದರಲ್ಲಿ ಕ್ವಾಲಿಫೈಯರ್ ಒನಲ್ಲಿ. ಆ ಥರ ಅವ್ರು ಸಿಕ್ಸರ್ ಹೊಡೆದಿದ್ದಾರೆ ಅಂದರೆ ಅವರು ಅವ್ರಿಗೂ ಅನೌನ್ಸ್ ಮಾಡ್ಕೋತಾ ಇದ್ದಾರೆ, ಪ್ರಪಂಚಕ್ಕೂ ಅನೌನ್ಸ್ ಮಾಡ್ತಾ ಇದ್ದಾರೆ, "I am back in business" ಅಂತ, ಅಂದರೆ ಅಷ್ಟು ಚೆನ್ನಾಗಿದ್ದೀನಿ ಅಂತ. ಸೊ ಅವರು ಸರಿ ಇದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಯಾರು ಬರೋದು RCBಗೆ ಪಟಿದಾರ್ ಆದಮೇಲೆ?
ನಮ್ಮ ಕೃಣಾಲ್ ಪಾಂಡ್ಯ ಬರ್ತಾರೆ. ಓಕೆ, ಕೃಣಾಲ್ ಪಾಂಡ್ಯ ನೀವು ಈಗಾಗಲೇ ಹೇಳಿದ್ದೀವಿ, ಆ ಒಂದು ಛಲ ಅನ್ನೋದು ಅವ್ರಿಗೆ ಸಖತ್ತಾಗಿದೆ ಅಂತ. ಶೆಪರ್ಡ್ ಬರ್ತಾರೆ, ಆಯಿತಾ? ಸೊ ಆ ಥರ ಒಂದು ಸ್ಟ್ರೆಂತ್ಸ್ ಇದೆ. ಸೊ ಸ್ಟ್ರೆಂತ್ಸ್ ನಾವು ನೋಡ್ತಾ ಹೋದರೆ RCBಗೆ ಒಂದು they have great finishers, great players, great bowling unit, overall team ಒಂಥರ ಸಾಲಿಡ್ ಆಗಿದೆ, ಆಯಿತಾ? ಇನ್ನೊಂದೇನು ಸ್ಟ್ರೆಂತ್ ನೋಡ್ಬೋದು ಅಂತಂದರೆ ಕೊನೆ 6 ಪಂದ್ಯದಲ್ಲಿ 5 ಗೆದ್ದಿದ್ದಾರೆ. ಎಲ್ಲ ಒಂಥರ ಎಲ್ಲ ಸಣ್ಣ ಸಣ್ಣ ವಿಷಯನೂ ತೊಗೋಬೇಕು ಅವರು. ಕೊನೆ 6 ಪಂದ್ಯದಲ್ಲಿ 5 ಗೆಲ್ಲೋದು punjab ಮೇಲೆ, ಅದರಲ್ಲೂ 2 ಈ ಸೀರೀಸ್ನಲ್ಲೇ ಗೆದ್ದಿರೋದು, ಅದೊಂದು ಲೆಕ್ಕಕ್ಕೆ ತೊಗೋತಾರೆ. ಸೊ ಫಸ್ಟು ಬೌಲಿಂಗ್ ಮಾಡಿ ಸೋತಿರ್ಬೋದು ಬೆಂಗಳೂರಲ್ಲಿ, ಫಸ್ಟ್ ಬೌಲಿಂಗ್ ಮಾಡಿ ಸೋತಿರ್ಬೋದು, ಆಯ್ತಾ? ಆದರೆ ಏನಾಗಿದೆ, ಅವತ್ತು ಮಳೆ ಬಂದಿತ್ತು. ಅವತ್ತು ಅಷ್ಟೇ ವಡೇರ ಒಂದು 2 ಕರೆಕ್ಟಾಗಿ ಕನೆಕ್ಟ್ ಮಾಡಿಬಿಟ್ರು. ನಾನು ನಿಮಗೆ ಅವತ್ತು ಹೇಳಿದ್ದೆ, ನಾನು ವಡೇರ ಅದು ಸ್ವಲ್ಪ 14 ಬಾಲ್ಸ್ 14 ರನ್ಸ್ ಏನೋ ಇತ್ತು ಅವಾಗ. ಕಮ್ಮಿ ಓವರ್ಸ್ ಮ್ಯಾಚಲ್ಲಿ ತುಂಬ ಕಷ್ಟ ಕಾನ್ಸಂಟ್ರೇಟ್ ಮಾಡಿ ಮಾಡೋದು. ಸೊ 14 ಓವರ್ಸ್ ಗೇಮ್ನಲ್ಲಿ ಲಾಸ್ಟ್ 14 ಬಾಲ್ಸ್ 14 ರನ್ಸ್, ಯಾಕೆಂದರೆ ಅಷ್ಟು ವಿಕೆಟ್ಸ್ ಎಲ್ಲ ತೆಗೆದುಬಿಟ್ಟಿದ್ರು. ಆವಾಗ ಅವರು ಒಂದೆರಡು ಸರಿಯಾಗಿ ಕನೆಕ್ಟ್ ಮಾಡಿಬಿಟ್ರು ವಡೇರ. ಇಲ್ಲಾಂದರೆ ಆ ಬೆಂಗಳೂರು ಮ್ಯಾಚೂ ಸ್ವಲ್ಪ ಪಲ್ಟಿ ಹೊಡೆಯೋ ಚಾನ್ಸಸ್ ಇತ್ತು. ಸೊ ಎನಿವೇ, ಆ ಸೋತಿರೋದು it is not a full match, it is in a rain affected match. ಅದರಲ್ಲೂ ಶುರುನಲ್ಲಿ ಬಂದಾಗ ವಿಪರೀತ ಸ್ವಿಂಗ್ ಆಗ್ತಾಯಿತ್ತು, ಟೆಸ್ಟ್ ಮ್ಯಾಚ್ ಥರ ನಡೀತಾಯಿತ್ತು ಅವತ್ತು. ಸೊ ಆದ್ದರಿಂದ ಸೋತರು. ಸೊ ಅದನ್ನು ನಾವು ಅವ್ರ ಹಿಂದೆ ಹಾಕ್ಬಿಡ್ಬೋದು. ಇನ್ನೊಂದೇನಂತಂದರೆ RCBಗೆ shreyas iyyer ಮೇಲೆ ಒಂದು ರೀಸನಬಲ್ ಆಗಿರೋ ಒಂದು ಹೋಲ್ಡ್ ಇದೆ. ಯಾತಿಕ್ ಅವ್ರು ಅಷ್ಟೊಂದು ಈ ವರ್ಷನೇ 2 ಸೋತಿದ್ದಾರೆ. ಯಾಕೆ ಅಂತಂದರೆ ಶ್ರೇಯಸ್ ಅಯ್ಯರ್ಗೆ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಈ ಮೊನ್ನೆ ಕ್ವಾಲಿಫೈರ್ನಲ್ಲೂ ಶ್ರೇಯಸ್ ಅಯ್ಯರ್ಗೆ ತುಂಬ ಚೆನ್ನಾಗಿ ಮಾಡಿದ್ರು, ಈಸಿಯಾಗಿ ಅವ್ರು ಫಾಕ್ಸ್ ಮಾಡಿದ್ರು. ನಾವು ಹೇಗೆ ಡಿಸ್ಕಸ್ ಮಾಡಿದ್ವೋ ಏನು ಮಾಡಬೇಕು ಅಂತ ಈಸಿಯಾಗಿ ಫಾಕ್ಸ್ ಮಾಡಿದರು. ಸೊ ಮೇ ಬಿ ಅನದರ್ ಪ್ರಶ್ನೆ ಇದ್ದರೆ ಏನಿರಬೇಕು, ನಮ್ಮ ಟ್ಯಾಕ್ಟಿಕ್ಸ್ ಏನಿರಬೇಕು ಅಂತ ಅದನ್ನು ನಾವು ಮಾತಾಡ್ಬೋದು. ಸೊ ಅದೊಂದು ಪಾಯಿಂಟ್ ಆಫ್ ವ್ಯೂ ಇಂದ. ಆಮೇಲೆ ಇನ್ನೊಂದೇನಂತಂದರೆ ಸಣ್ಣ ಸಣ್ಣ ವಿಷಯನೂ ಇರುತ್ತೆ. ಇದೆಲ್ಲ ಸಾಲಿಡ್ ವಿಷಯಗಳು ನಾವು ಮಾತಾಡ್ತಾ ಇರೋದು, ಡೈರೆಕ್ಟ್ ವಿಷಯಗಳು. ಓಕೆ, ಸಣ್ಣ ಸಣ್ಣ ವಿಷಯ ಇರುತ್ತೆ. ಇನ್ನೊಂದು ಡೈರೆಕ್ಟ್ ವಿಷಯ ಏನಿರ್ಬೋದು ಅಂತಂದರೆ ಎಲ್ಲರೂ ಎಲ್ಲ ಥರ ಬೌಲಿಂಗ್ ಸಿಚುವೇಷನಲ್ಲೂ ಅಡ್ಜಸ್ಟ್ ಆಗ್ತಾರೆ. hazelwood ಗೆ ಯಾವ ಪಿಚ್ ಕೊಟ್ಟರು ಅದೇ ಥರ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಇವ್ರಿಗೆ ಭುವನೇಶ್ವರ್ ಕುಮಾರು ಶುರುನಲ್ಲೂ ಚೆನ್ನಾಗಿ ಮಾಡ್ತಾರೆ, ಡೆತ್ತಲ್ಲಿ ಚೆನ್ನಾಗಿ ಮಾಡ್ತಾರೆ, ಯಾವುದೇ ಪಿಚ್ ಕೊಟ್ಟರು ಚೆನ್ನಾಗಿ ಮಾಡ್ತಾರೆ. ಕೃಣಾಲ್ ಪಾಂಡ್ಯ, I mean Krunal Pandya ಬಗ್ಗೆ ಹೇಳಬೇಕು ಅಂತಂದರೆ ಒಂದ್ಸಲಿ ಅವರು ಕರ್ನಾಟಕ ಮೇಲೆ ಒಂದು ಮ್ಯಾಚ್ ಇತ್ತು, ಬರೋಡಾ ಕರ್ನಾಟಕ. ಯಾವ ಥರ ಅಂದರೆ ಅವ್ರದ್ದು ಸ್ಟ್ರೈಟ್ ಬಾಲ್ಸ್ ಎಲ್ಲ ಸ್ಟ್ರೈಟ್ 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 ಇದೇ ಥರ ಯಾವ್ದು ಇವಾಗ ಮಾಡ್ತಾಯಿದ್ದಾರೆ ಮೋಸ್ಟ್ಲಿ ಅವಾಗಿಂದ ಶುರು ಮಾಡಿದ್ರು ಒಂದು 5-6 ವರ್ಷದ ಕೆಳಗಡೆ. ಯಾರಿಗೂ ಆಡೋಕ್ಕೆ ಆಗಲಿಲ್ಲ, ಕರ್ನಾಟಕ ಸೋತೋಯ್ತು ಬರೋಡಾ ಮೇಲೆ. ಅಂದರೆ they were favourites. So Karnataka ಆ ಮ್ಯಾಚ್ ಸೋತೆ ಹೋಯ್ತು. I think it was Mushtaq Ali ಅನ್ಸುತ್ತೆ, T20 ಅಂತ ಅನ್ಸುತ್ತೆ. Okay, so white ball tournament. So ಹಾಗೆ ಸೊ ಕೃಣಾಲ್ ಪಾಂಡ್ಯದು ಟಿಕ್ ಬಾಕ್ಸ್ ಟಿಕ್ ಮಾಡ್ದಂಗೆ. So it is good. So ಅದು ಡೈರೆಕ್ಟ್ ಆಯಿತು, ಅವ್ರ ಮೇಲೆ ಗೆದ್ದಿರೋ ಡೈರೆಕ್ಟ್ ಆಯಿತು, ಈ ದೊಡ್ಡ ದೊಡ್ಡ ಮ್ಯಾಚ್ ಆಡಿರೋದು ಡೈರೆಕ್ಟ್ ಆಯಿತು. ಅಂದರೆ ಡೈರೆಕ್ಟು ಕೆಲವು ಸಣ್ಣ ಸಣ್ಣದು ವಿಷಯ ಇರುತ್ತೆ ವಿಚ್ ಎಲ್ಲೋ ಒಳಗಡೆ ಹೋಗಿ ಸಬ್ಕಾನ್ಷಿಯಸಲ್ಲಿ ಕೂತಿರುತ್ತೆ, ಹೆಲ್ಪ್ ಮಾಡುತ್ತೆ. ಯಾರು ನಂಬರ್ 2 ಪೊಸಿಷನಲ್ಲಿ ಬಂದಿದ್ದಾರೆ ರ್ಯಾಂಕಿಂಗ್ನಲ್ಲಿ ಸಾಮಾನ್ಯವಾಗಿ ಅವರೇ ಗೆದ್ದಿರೋದು ಲಾಸ್ಟ್ 14 ಇಯರ್ಸಲ್ಲಿ. ಎರಡೋ ಮೂರೋ ಬಿಟ್ಬಿಟ್ರೆ ಲಾಸ್ಟ್ 14 ಇಯರ್ಸಲ್ಲಿ ಯಾರು end of the league stage ಎರಡನೇ ಪೊಸಿಷನಲ್ಲಿರೋರು ಗೆದ್ದಿದ್ದಾರೆ. ಅದು ಯಾವ ಥರನೂ ನಾಳೆ ಪಂದ್ಯಕ್ಕೆ ಹೆಲ್ಪ್ ಆಗಲ್ಲ, ಎಲ್ಲೋ ಒಂದು ಕಡೆ ಹೋಗಿ ಅದು ಒಂದು ಒಳ್ಳೆ ಜಾಗದಲ್ಲಿ ಕೂತಿರುತ್ತೆ, ಆಯಿತಾ?
ಕೃಣಾಲ್ ಪಾಂಡ್ಯ ಅವರು, ಆಮೇಲೆ IPL winners. Krunal Pandya is an IPL winner, ಅದು ಮಲ್ಟಿಪಲ್ IPL winner. ಆಮೇಲೆ ಇವರು ಸಾಲ್ಟ್ ಹೋದ ವರ್ಷ KKRಗೆ IPL winner. ಆಮೇಲೆ CSKಗೆ ಒಂದು ಕೆಲವು ವರ್ಷದ ಕೆಳಗಡೆ Hazlewood is a IPL winner, ಆಯಿತಾ? ಇವರಿದ್ದಿದ್ರೆ ಪ್ರಾಬಬ್ಲಿ ನಮ್ಮ ಸೌತ್ ಆಫ್ರಿಕನ್ ಬೌಲರ್ ಎಂಗಿಡಿದ್ರೆ ಅವರು, he was also IPL winner. ಅದರಲ್ಲೂ ಒಂದು ಸಣ್ಣ ಸ್ಪೆಷಾಲಿಟಿ ಏನಂತಂದರೆ, ಅಗೇನ್ this is from ಯಾವುದೋ ಒಂದು ಯಾರೋ ಒಂದು ಫಾರ್ವರ್ಡಲ್ಲಿ, ನಾನು ಇದನ್ನು ರೆಕಾರ್ಡ್ಸಲ್ಲಿ ನೋಡಿಲ್ಲ, ನಾನು ಇವಾಗ ಹೇಳೋದು. Hazelwood 6 ಫೈನಲ್ ಏನೋ ಆಡಿದ್ದಾರೆ ಇದುವರೆಗೂ ಜೀವನದಲ್ಲಿ, 6 ಗೆದ್ದಿದ್ದಾರೆ. ಅದರಲ್ಲಿ 3 World Cup final, which includes our 2023ನಲ್ಲಿ ಇಂಡಿಯಾನ ಸೋಲಿಸಿದ್ದು. ಸೊ ಆಡಿರೋ ಫೈನಲ್ ಎಲ್ಲ ಗೆದ್ದಿದ್ದಾರೆ. ಸೊ ಆ ಥರ ಸಣ್ಣ ಸಣ್ಣ ವಿಷಯ ಎಲ್ಲ ಕೂಡಿ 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 ಒಂದು ದೊಡ್ಡ ಬೆಟ್ಟ ಆಗುತ್ತೆ. ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನೋ ಥರ ಎಲ್ಲ ಒಂದು ಕೂಡ್ಕೊಂಡು ಹೋಗ್ತಾ ಇದೆ.